B A ಎರಡನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬಿ ಎ ಎರಡನೇ ಸೆಮಿಸ್ಟರ್ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಘಟಕ ಮೂರು ಪ್ರಕೃತಿ. ಈ ಪ್ರಕೃತಿ ಘಟಕದಲ್ಲಿ ಕಂಟಿನ್ಯೂ ಅಧ್ಯಾಯ ಎಂಟು, ಅದೇ ಅದು ಅಧ್ಯಾಯದ ಹೆಸರು ಕೂಡ ಪ್ರಕೃತಿ. You are ಅನಂತಮೂರ್ತಿಯವರು ಬರೆದಿರ್ತಕ್ಕಂತಹ ಅಧ್ಯಾಯ ಎಂಟು ಪ್ರಕೃತಿಯ ಇವತ್ತಿನ ಕ್ಲಾಸಲ್ಲಿ ನಾವು ಈ ಅಧ್ಯಾಯದ ಕವಿಯಾದಂತಹ you are ಅನಂತಮೂರ್ತಿಯವರ ಕವಿಕರ್ತ್ಯ ಪರಿಚಯ ಮತ್ತು ಅವರ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತ್ಯ ಪರಿಚಯ. ನವ್ಯ ಚಳವಳಿಯ ಪ್ರವರ್ತಕರಲ್ಲಿ ಒಬ್ಬರಾದ you are ಅನಂತಮೂರ್ತಿಯವರು ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಪಡೆದ ಪ್ರತಿಭಾವಂತರಲ್ಲಿಯೂ ಒಬ್ಬರು. ಪ್ರಮುಖ ಲೇಖಕರಾಗಿ, ಚಿಂತಕರಾಗಿ ಹಾಗೂ ವಿಮರ್ಶಕರಾಗಿ ಕನ್ನಡ ಸಾಹಿತ್ಯಕ್ಕೆ ಬಹುದೊಡ್ಡ ಕಾಣಿಕೆಯನ್ನು ಕೊಟ್ಟವರು you are ಅನಂತಮೂರ್ತಿಯವರು. ಕನ್ನಡ ಸಾಹಿತ್ಯ ಹಾಗೂ ಸಂಸ್ಕೃತಿಗೆ ಮಹತ್ವದ ಕೃತಿಗಳನ್ನು ಕಾಣಿಕೆಯಾಗಿ ನೀಡಿರುವ ಅನಂತಮೂರ್ತಿಯವರು ಅಂತಾರಾಷ್ಟ್ರೀಯ ಮಟ್ಟದ ನೈಜಶೀಲ ಸೃಜನಶೀಲ ಪ್ರತಿಭಾವಂತರು. ಹತ್ತೊಂಬತ್ತು ನೂರ ಮೂವತ್ತೆರಡರ ಡಿಸೆಂಬರ್ ಇಪ್ಪತ್ತೊಂದರಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆಯಲ್ಲಿ ಜನಿಸಿದ you are ಅನಂತಮೂರ್ತಿಯವರು ತಂದೆ ರಾಜಗೋಪಾಲಾಚಾರ್ಯ, ತಾಯಿ ಸತ್ಯಮ್ಮ. ಅನಂತಮೂರ್ತಿಯವರ ಪೂರ್ಣ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ ಎಂ ಎ ಪದವಿ ಪಡೆದ you are ಅನಂತಮೂರ್ತಿಯವರು ಹಾಸನದ ಸರ್ಕಾರಿ ಕಾಲೇಜಿನಲ್ಲಿ ಇಂಗ್ಲಿಷ್ ಉಪನ್ಯಾಸಕರಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ನಂತರ ಮೈಸೂರಿನ ಮಹಾರಾಜ ಕಾಲೇಜು, ರೀಜನಲ್ ಕಾಲೇಜುಗಳಲ್ಲಿ ಕೆಲಕಾಲ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರು. ತದನಂತರ ಮೈಸೂರು ವಿಶ್ವವಿದ್ಯಾಲಯದ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರಾಗಿ, ಕೇರಳದ ಕೊಟ್ಟಾಯಂ ಮಹಾತ್ಮ ಗಾಂಧಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾದವರು. ಅನಂತಮೂರ್ತಿ ಅವರು ನ್ಯಾಷನಲ್ ಬುಕ್ ಟ್ರಸ್ಟ್ ಅಧ್ಯಕ್ಷರಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಇವರ ಕೃತಿಗಳನ್ನು ನೋಡೋದಾದರೆ ಹದಿನೈದು ಪದ್ಯಗಳು, ಮಿಥುನ, ಅಜ್ಜನ ಹೆಗಲ ಸುಕ್ಕುಗಳು, ಅಭಾವ, ಸಮಸ್ತ ಕಾವ್ಯ ಇವು ಅನಂತಮೂರ್ತಿಯವರ ಪ್ರಮುಖ ಕವನ ಸಂಕಲನಗಳು. ಸಂಸ್ಕಾರ, ಭಾರತೀಪುರ, ಅವಸ್ಥೆ, ದಿವ್ಯ, ಪ್ರೀತಿ, ಮೃತ್ಯು ಮತ್ತು ಭವ ಇವು ಅನಂತಮೂರ್ತಿಯವರ ಪ್ರಮುಖ ಕಾದಂಬರಿಗಳು. ಎಂದೆಂದಿಗೂ ಮುಗಿಯದ ಕತೆ, ಪ್ರಜ್ಞೆ, ಮೌನಿ, ಆಕಾಶ ಮತ್ತು ಬೆಕ್ಕು, ಕ್ಲಿಫ್ ಜಾಯಿಂಟ್, ಘಟಶ್ರಾದ್ದ, ಸೂರ್ಯನ ಕುದುರೆ ಇವು ಅನಂತಮೂರ್ತಿಯವರ ಕೆಲ ಪ್ರಮುಖ ಕಥಾ ಸಂಕಲನಗಳು. ಪ್ರಜ್ಞೆ ಮತ್ತು ಪರಿಸರ, ಪೂರ್ವಾಪರ, ಸಮಕ್ಷಮ, ಸನ್ನಿವೇಶ, ಯುಗಪಲ್ಲಟ, ವಾಲ್ಮೀಕಿಯ ನೆಲದಲ್ಲಿ, ಮಾತು ಸೋತ ಭಾರತ, ಸಂಸ್ಕೃತಿ ಮತ್ತು ಅಡಿಗ ಇವು ಅನಂತಮೂರ್ತಿಯವರ ಕೆಲ ಪ್ರಮುಖ ವಿಮರ್ಶೆ ಹಾಗೂ ಪ್ರಬಂಧ ಸಂಕಲನಗಳು.
ಆವಾಹನೆ ಇವರ ನಾಟಕ. ಸುರಗಿ, ಮೊಳಕೆ ಇವು ಅನಂತಮೂರ್ತಿಯವರ ಆತ್ಮಕಥೆಗಳು. ಘಟಶ್ರಾದ್ದ, ಸಂಸ್ಕಾರ, ಬರ, ಅವಸ್ಥೆ, ಮೌನಿ ಅಂದರೆ ಸಣ್ಣ ಕತೆ, ದೀಕ್ಷಾ ಹಿಂದಿ ಚಿತ್ರ, ಪ್ರಕೃತಿ ಸಣ್ಣ ಕತೆ ಇವು ಚಲನಚಿತ್ರವಾಗಿ ಬಹು ಪ್ರಸಿದ್ಧಿ ಪಡೆದ ಅನಂತಮೂರ್ತಿಯವರ ಕೃತಿಗಳು. ಅನಂತಮೂರ್ತಿಯವರ ಸಂಸ್ಕಾರ ಕಾದಂಬರಿ ಕನ್ನಡ ಸಾಹಿತ್ಯದಲ್ಲಿ ಒಂದು ಮೈಲುಗಲ್ಲು. ಅನಂತಮೂರ್ತಿಯವರ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಸಂದಿವೆ. ಅವರ ಅವರ ಸಮಗ್ರ ಸಾಹಿತ್ಯಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಕರ್ನಾಟಕದ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ ಅನಂತಮೂರ್ತಿಯವರಿಗೆ ಸಂದ ಇತರ ಕೆಲ ಪ್ರಮುಖ ಪ್ರಶಸ್ತಿಗಳು ಇವು. ಇನ್ನು ಇಷ್ಟು ಇವರ ಕೃತಿಕರ್ತ ಪರಿಚಯವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಪ್ರಕೃತಿ ಕಥೆಯ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಬದುಕಿನ ಬಗೆಗೆ ಇಟ್ಟುಕೊಂಡಿದ್ದ ಸಂಕಪ್ಪಯ್ಯನ ಅಪ್ಪಟ ಕಾಳಜಿ, ನಂಬುಗೆ, ಪ್ರಾಮಾಣಿಕತೆಗಳು ಆಸೆ ಬುರುಕ ಹೆಂಡತಿ ಹಾಗೂ ನರಪೇತಲೆ ಮಗ ಇವರ ಸ್ವಾರ್ಥದ ಮುಂದೆ ಪೇಲವಗೊಂಡ ಬಗೆಯನ್ನ ಪ್ರಕೃತಿ ಕವನ ಚಿತ್ರಿಸುವುದು ಹೇಗೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಸಂಕಪ್ಪಯ್ಯ ದಾರಿ ತಪ್ಪಿದ್ದು ಎಲ್ಲಿ? ಪ್ರಕೃತಿ ಕಥೆಯ ಹಿನ್ನೆಲೆಯಲ್ಲಿ ಚರ್ಚಿಸಿ. ಅಥವಾ ಪ್ರಶ್ನೆ ನಂಬರ್ ನಾಲ್ಕು, ಹುಲಿಯಂತೆ ಬದುಕಿದ ಸಂಕಪ್ಪಯ್ಯನನ್ನ ಹೆಂಡತಿ ಸೀತಮ್ಮ ಹಾಗೂ ಮಗ ನಾರಾಯಣ ಕೊಂದ ಪರಿಯನ್ನ ಪ್ರಕೃತಿ ಕಥೆಯ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿ. ಈ ಅಷ್ಟು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ಪ್ರಕೃತಿ you are ಅನಂತಮೂರ್ತಿಯವರ ಬಹು ಪ್ರಸಿದ್ಧ ಕಥೆಗಳಲ್ಲಿ ಒಂದು. ಬದುಕಿನ ಬಗೆಗೆ ಅಪ್ಪಟ ಕಾಳಜಿ, ಪ್ರಾಮಾಣಿಕತೆಗಳಿರುವ ವ್ಯಕ್ತಿಯನ್ನು ಅರ್ಥೈಸಿಕೊಳ್ಳದೆ ಹೋದರೆ ಆ ವ್ಯಕ್ತಿಯ ಬದುಕು ಎಂತಹ ಕರುಣಾಜನಕವಾದ ಬದುಕಾಗುತ್ತದೆ ಎಂಬುದನ್ನು ಸಂಕಪ್ಪಯ್ಯನ ಪಾತ್ರದ ಮೂಲಕ ಹೃದಯ ಹನಿಯುವಂತೆ ಚಿಂತಿಸುವುದು ಈ ಕಥೆಯ ಮೂಲ ಆಶಯ ತಿರುಳು. ಸಂಕಪ್ಪಯ್ಯನ ದುರ್ದೈವವೋ ಏನೋ, ಸಂಕಪ್ಪಯ್ಯನೇ ಹೇಳಿಕೊಳ್ಳುವಂತೆ ಆತನ ಮಗ ನಾರಾಯಣ ತರಪೇತಲದಾರೆ, ಆತನ ಹೆಂಡತಿ ಸೀತಮ್ಮ ಆಸೆ ಬುರುಕಿ. ಈ ಆಸೆ ಬುರುಕಿ ತಾಯಿ ಮಗನ ಬದುಕಿನ ದಾರಿಯನ್ನೇ ತಪ್ಪಿಸಿ ಬಿಡುತ್ತಾಳೆ. ಇದರ ಪರಿಣಾಮವಾಗಿ ಬಾಯಲ್ಲಿ ಅರಳು ಹುಟ್ಟಿದಂತೆ ಮಾತನಾಡುವುದೊಂದೇ ನಾರಾಯಣ ಬದುಕಿನ ಗಟ್ಟಿತನವಾಗಿ ಬಿಡುತ್ತದೆ. ಆದರೆ ತಂದೆ ಎದುರು ನಿಂತು ಮಾತಾಡುವ ಧೈರ್ಯ ಈ ನರಪೇತಲೆ ನಾರಾಯಣನಿಗೆ ಇಲ್ಲ. ನಾರಾಯಣ ಬಾಯಲ್ಲಿ ಅರಳು ಹುಟ್ಟಿದಂತೆ ಮಾತಾಡುವುದು ಸಂಕಪ್ಪಯ್ಯನಿಗೆ ಸರಿ ಬರುವುದಿಲ್ಲ. ಅಂತೂ ಪರವಾಗಿಲ್ಲ, ಮಗ ದಾರಿಗೆ ಬಂದ, ಹುಟ್ಟಿಸಿದವರಿಗೆ ಎದುರಾಡುವಷ್ಟು ಮಗನಿಗೆ ಧೈರ್ಯ ಬಂದಿತ್ತಲ್ಲ, ಬೇಷ್ ಎಂದುಕೊಂಡು ಮಗನನ್ನ ಮೂದಲಿಸುತ್ತಾನಷ್ಟೇ. ಸಂಕಪ್ಪಯ್ಯ ಮಾಡಿದ ಬಹುದೊಡ್ಡ ತಪ್ಪೆಂದರೆ ಕಿತ್ತಳೆ ತೋಟವನ್ನ ಮಾಡಲು ಹೋಗಿ ಕೈ ಸುಟ್ಟುಕೊಂಡದ್ದು. ಹಾಳು ಕಿತ್ತಳೆ ತೋಟದ ಹುಚ್ಚಿಗೆ ಸಂಕಪ್ಪಯ್ಯ ಸಾವಿರಗಟ್ಟಲೆ ಸುರಿದಾಗಿತ್ತು. ಆ ಹಾಳು ನೆಲದಲ್ಲಿ ಕಿತ್ತಳೆ ಬೆಳೆಯುವುದಿಲ್ಲವೆಂದು ಶಾನುಭೋಗ ಹೇಳಿದರೂ ಸಂಕಪ್ಪಯ್ಯ ಕೇಳಿರಲಿಲ್ಲ. ಊರಿಗೆ ಊರೇ ಬೇಡವೆಂದರೂ ಹೇಳಿ ಕೇಳಿರಲಿಲ್ಲ. ಸಂಕಪ್ಪಯ್ಯ ತಾನುಂಟು ಮೂರು ಲೋಕ ಉಂಟು ಎಂದು ತನ್ನ ಮೂಗಿನ ನೇರಕ್ಕೆ ನೋಡುವ ಒರಟು ಅವನದು.
ಆರು ವರ್ಷವಾದರೂ ಒಂದು ಬೆಳೆಯೂ ಸರಿಯಾಗಿ ಕೈಗೆ ಹತ್ತಿರಲಿಲ್ಲ. ಅವತ್ತು ಈ ದನವನ್ನು ಹುಲಿ ಹಿಡಿಯಿತು, ನಾಳೆ ನಾಯಿಯನ್ನ ಕುರಿ ಹೊತ್ತುಕೊಂಡು ಹೋಯಿತು, ಒಂದು ಎರಡು ಕಾಡಾನೆಯೊಂದು ಬೇರೆ ಬಂದು ತೋಟಕ್ಕೆ ಸೇರಿಕೊಂಡಿತು. ಅಷ್ಟು ಸಾಲದೆಂದರೆ ಕೊಳೆ ರೋಗ, ಆ ರೋಗ, ಈ ರೋಗ, ಮಲೇರಿಯಾ ಎಂದು ಮತ್ತೆ ಸಾವಿರ ರೋಗ ಆವರಿಸಿಕೊಂಡಿದ್ದವು. ಹೀಗಾಗಿ ಸಂಕಪ್ಪನ ಕೈಗೆ ಮೂರು ಕಾಸು ಹತ್ತದಂತಾಗುತ್ತದೆ. ಸಂಕಪ್ಪಯ್ಯ ಈ ತಪ್ಪಿನಿಂದ ಮಾಡಿದ ಇಪ್ಪತ್ತು ಸಾವಿರ ಸಾಲಕ್ಕೆ ಮಗ ನಾರಾಯಣ ಹೊಣೆ ಹೊಣೆಗಾರನಾಗಲು ಸಿದ್ಧನಿರಲಿಲ್ಲ. ಅಪ್ಪನೇ ಆ ಸಾಲಕ್ಕೆ ಮುಂಡ ಮುಚ್ಚಿಕೊಳ್ಳಲಿ ಎನ್ನುವುದು ಆತನ ತೀರ್ಮಾನವಾಗುತ್ತದೆ. ಈ ಕೊಂಪೆಯಲ್ಲಿ ಕೊಳೆಯಲು ತಾನು ಹುಟ್ಟಿಲ್ಲವೆನ್ನುವುದು ಆತನ ವಿಚಾರವಾಗುತ್ತದೆ. ಸೀತಮ್ಮನ ಅಣ್ಣ ಎಂದರೆ ನಾರಾಯಣ ಸೋದರ ಮಾವ ಶಿವಮೊಗ್ಗದಲ್ಲಿ ಹೋಟೆಲು ನಡೆಸಲು ಬರುವಂತೆ ನಾರಾಯಣನ ಕರೆಯುತ್ತಾನೆ. ಸೋದರ ಮಾವನ ಕಿವಿಮಾತು ನಾರಾಯಣ ಹಿತ್ತಾಳೆ ಕಿವಿಗೆ ಹಿಡಿಸುತ್ತದೆ. ಹೀಗಾಗಿ ನಾರಾಯಣ ಎಲ್ಲರ ಸಂಬಂಧವನ್ನು ಕಳೆದುಕೊಂಡು ಉಟ್ಟ ವಸ್ತ್ರದಲ್ಲೇ ಶಿವಮೊಗ್ಗಕ್ಕೆ ಹೊರಡಲು ಸಿದ್ಧನಿದ್ದ. ಈ ಹಾಳು ಕೊಂಪೆಯನ್ನು ಬಿಟ್ಟು ಶಿವಮೊಗ್ಗದಲ್ಲಿ ಹೋಟೆಲ್ ತೆಗೆಯುವುದು ಆತನ ವಿಚಾರವಾಗಿತ್ತು. ಶಾನುಭೋಗರಿಂದಾದರೂ ಯಾಕೆ ಅಪ್ಪ ಬುದ್ಧಿ ಕಲಿಯಬಾರದು ಎಂಬುದು ಆತನ ನಿಲುವಾಗಿತ್ತು. ಶಾನುಭೋಗ ತನ್ನ ಮಗ ಕಿಟ್ಟಣ್ಣನಿಗೆ ನಾರಾಯಣನ ಜೊತೆ ಹೋಟೆಲ್ ಇಡಲು ಒಪ್ಪಿಗೆ ಕೊಟ್ಟಿದ್ದ. ನಾರಾಯಣ ಇದನ್ನು ಸೀತಮ್ಮನವರಿಗೆ ತಿಳಿಸಿ ಕಿಟ್ಟಣ್ಣನ್ನೇ ಪುಣ್ಯಾತ್ಮ ಎಂದಾಗ ಅದಕ್ಕೆ ಸೀತಮ್ಮನು ಯಾವ ಪಾಪ ಮಾಡಿ ಸಂಕಪ್ಪನ ಕೈ ಹಿಡಿದೆನೋ, ನಾರಾಯಣನೇಕೆ ನನ್ನ ಹೊಟ್ಟೆಯಲ್ಲಿ ಹುಟ್ಟದೇನೋ ಎಂಬುದು ತನಗೆ ತಿಳಿಯದಾಗಿದೆ ಎಂದು ದನಿಗೂಡಿಸುತ್ತಾಳೆ. ತನ್ನ ಅಪ್ಪ ಕೊಟ್ಟ ನಾಲ್ಕೆಳೆ ಅವಲಕ್ಕಿ ಸರ, ಬುಗುಡಿ, ಬಂಗಾರದ ಪಟ್ಟಿ ಉಳಿದಿದೆಯೋ ಎಂದರೆ ಅದು ಆ ಹಿತ್ತಾಳೆ ತೋಟದ ಹುಚ್ಚಿಗೆ ಬ್ಯಾಂಕು ಸೆರೆಯಾಗಿದೆ. ಇದ್ದಿದ್ದರೆ ಅದನ್ನಾದರೂ ಏನಾದರೂ ಮಾಡಿಕೊಂಡು ಸುಖವಾಗಿರಪ್ಪ ಎಂದು ಕೊಡುತ್ತಿದ್ದೆ ಎಂದು ಸೀತಮ್ಮ ಪುಟ ಕೊಡುತ್ತಾಳೆ. ಇದಲ್ಲದೆ ಇದಕ್ಕೆ ಇನ್ನಷ್ಟು ಪುಷ್ಟಿ ಕೊಡುವಂತೆ ಸೀತಮ್ಮ ಸಂಕಪ್ಪಯ್ಯನ ಬಗ್ಗೆ ನಾರಾಯಣನ ತಲೆಯಲ್ಲಿ ಇನ್ನಿಲ್ಲದನ್ನ ತುರುಕಿ ತಲೆ ಕೆಡಿಸಿ, ಅಂತೂ ನೀ ಹೋದಲ್ಲ ನಾನಿದ್ದೇನೆ ಅಂತ ತಿಳ್ಕೊ, ಇವರ ಕಾಲ ಬುಡದಲ್ಲಿ ಕಸಕ್ಕಿಂತ ಕಡೆಯಾಗಿ ಬಿದ್ದುಕೊಂಡು ಇನ್ನು ನಾನು ಗೇಯಲಾರೆ, ನನಗೂ ಸಾಕು ದಿನವಾದರೂ ಈ ಕೊಂಪೆ ವಾಸ ಬಿಟ್ಟು ಮಗನ ಜೊತೆ ಸುಖವಾಗಿರಬೇಕೆಂದು ಆಸೆ ಇದೆ ಎಂದು ಹುರಿದುಂಬಿಸುತ್ತಾಳೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ತನಗೂ ಹಕ್ಕಿದೆ ಎಂದು ಗೊತ್ತಾದ ಮೇಲೆ ಅಪ್ಪ ತಿಳಿದುಕೊಂಡು ಮಾತಾಡಲಿ ಎನ್ನುವುದು ನಾರಾಯಣನ ಅಹವಾಲಾಗುತ್ತದೆ. ಈ ಭಾಗ್ಯವೊಂದು ಸಾಲದೆಂಬಂತೆ ಮದುವೆಯಾಗಿ ಆರು ತಿಂಗಳಾಗಿರಲಿಲ್ಲ. ಸಂಕಪ್ಪಯ್ಯನ ಮಗಳು ಲಕ್ಷ್ಮಿ ಗಂಡ ಸತ್ತು ಮತ್ತೆ ತವರಿಗೆ ಹಾಳು ಹಣೆ ಹೊತ್ತು ಬರುತ್ತಾಳೆ. ದೇವರಯ್ಯನ ಮಗನ ಕೊರಳಿಗೆ ಮಗಳನ್ನ ಕಟ್ಟಬೇಡಿ ಎಂದು ಸೀತಮ್ಮ ಹೇಳಿದ್ದರೂ ಅವಳ ಮಾತಿಗೆ ಬೆಲೆ ಸಿಕ್ಕಿರಲಿಲ್ಲ.
ಸೀತಮ್ಮನವರು ಇದನ್ನೆಲ್ಲ ನಾರಾಯಣನಿಗೆ ಹೇಳಿ, ಇವರು ಮಾಡಿದ ಪಾಪ ಏಳೇಳು ಜನ್ಮಕ್ಕೂ ತೀರದು, ಮನೆಯವರ ಸುಖಕ್ಕೆ ಆಗದ ಬೇಸಾಯ ಯಾಕೆ ಮಾಡಬೇಕು, ಹೀಗೇಕೆ ಮಕ್ಕಳನ್ನು ಗೋಳು ಹುಯ್ಯಬೇಕು, ಪರಮಾತ್ಮನೇ ಬಲ್ಲ ಎಂದು ಕಣ್ಣೀರಿಟ್ಟು ಮಗಳು ಸಿಂಪತಿಯನ್ನ ಗಿಟ್ಟಿಸಿಕೊಳ್ಳುತ್ತಾಳೆ. ನೀನ್ಯಾಕೆ ಕಣ್ಣೀರು ಹಾಕುತ್ತೀ ಅಮ್ಮ ಎಂದು ನಾರಾಯಣ ಸಮಾಧಾನ ಹೇಳುತ್ತಾನೆ. ಇದನ್ನೆಲ್ಲ ಕೇಳಿ ಕೋಪಗೊಂಡ ಸಂಕಪ್ಪಯ್ಯ ಆ ಕೋಪವನ್ನ ಕೆಲಸಕ್ಕೆ ಹೋಗಬಾರದೇನೋ ಎಂದು ಕೊರಗನ ಮೇಲೆ ತೀರಿಸಿಕೊಂಡು ಶತಪಥ ತಿರುಗುವುದು ಅನಿವಾರ್ಯವಾಗುತ್ತದೆ. ಆದರೆ ಲಕ್ಷ್ಮಿಗೂ ಉಳಿದ ಹೆಂಗಸರಂತೆ ಸುಖವಾಗಿರಬೇಕೆಂಬ ಆಸೆ ಇಲ್ಲವಾ? ಯೋಚಿಸಿದರೆ ಕರುಳು ಹಿಂಡಿ ಬರುತ್ತೆ. ನಾನೀ ಅಪ್ಪನ ಮುಖ ನೋಡಿಕೊಂಡಿದ್ದರೆ ಸಾಲದಂತ ಇವರು ಯೋಚಿಸಬಹುದು ಎಂಬ ಸೀತಮ್ಮನ ಮಾತನ್ನು ಮಾತ್ರ ಸಂಕಪ್ಪಯ್ಯನಿಗೆ ಸಹಿಸಿಕೊಳ್ಳಲಾಗುವುದಿಲ್ಲ. ಹೆಂಡತಿಯ ತಲೆ ಬುರುಡೆ ಜಪ್ಪೆನಿಸಬೇಕೆನಿಸುವಷ್ಟು ರೋಷವನ್ನ ಕಡಗೋಲು ಕಂಬದ ಮೇಲೆ ಕೈಯೂರಿ ತಡೆದುಕೊಂಡು ಸಂಕಪ್ಪಯ್ಯ ನಾರಾಯಣನನ್ನ ಎತ್ತರದ ಸ್ವರದಲ್ಲಿ ತಡೆದು ನಿಲ್ಲಿಸಿ, ಹೋಟೆಲು ಇಡಲು ದುಡ್ಡು ಕೊಡದಿದ್ದರೆ ಏನು ಮಾಡಬೇಕೆನ್ನುತ್ತಿ ಎಂದು ಕೇಳುತ್ತಾರೆ. ಧಾವಾ ಹಾಕಿ ನನ್ನ ಪಾಲು ಕೇಳುತ್ತೇನೆ ಎಂಬ ಯೋಚನೆ ನಾರಾಯಣನಿಗೆ ಬರುತ್ತದೆ. ಆದರೆ ಗಂಟಲು ದಾಟದ ಆ ಯೋಚನೆಯನ್ನು ನಾರಾಯಣ ನುಂಗಿಕೊಂಡು ತಲೆ ತಗ್ಗಿಸುತ್ತಾನೆ. ನಂತರ ಸಂಕಪ್ಪಯ್ಯ ಹೆಂಡತಿಯ ಕಡೆ ತಿರುಗಿ ಮತ್ ಮೆತ್ತಗಾಗಿದ್ದರೂ ಸಿಟ್ಟಿಳಿಯದ ಸ್ವರದಲ್ಲಿ, ಲಕ್ಷ್ಮಿ, ನಿನ್ನ ಹತ್ತಿರ ಅಪ್ಪನ ಜೊತೆ ಇದ್ದರೆ ಯಾವ ಭಾಗ್ಯ ಬಂದ ಹಾಗಾಯಿತು ಎಂದಳಾ, ಅಥವಾ ಅದು ನಿನ್ನ ತಲೆ ಹರಟೆಯ? ಹ್ಞೂ ಒದರು ಎಂದು ಗದರುತ್ತಾನೆ. ಮಗಳು ಲಕ್ಷ್ಮಿ ಹಾಗೂ ಶಾಂತ ಸಂಕಪ್ಪ ಏನನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಪ್ರೀತಿಯಿಂದಲೇ ಕಾಣುತ್ತಾರೆ. ಸಂಕಪ್ಪ ಏನು ಅವರ ಮೇಲೆ ಎಲ್ಲದ ಪ್ರೀತಿ. ಶಾಂತಾಳಂತೂ ಸಂಕಪ್ಪಯ್ಯನ ಹೆಗಲ ಮೇಲೆ ಗಲ್ಲ ಊರಿ ಆತನ ಮೈಗೊರಗಿ ಕುಳಿತು ಆತನ ನೆರೆತ ಮೀಸೆ ಉರಿ ಮಾಡುತ್ತಿದ್ದಳು. ಎಂಟು ವರ್ಷಗಳ ಕೆಳಗೆ ಡಿ ಸಿ ಸಾಹೇಬರೇ ಸ್ವತಃ ಮಲೆನಾಡಿನ ಒಬ್ಬ ಅತ್ಯುತ್ತಮ ಬೇಸಾಯಗಾರನೆಂದು ಕೊಟ್ಟಿದ್ದ ಬೆಳ್ಳಿಯ ಪದಕವನ್ನ ಪೆಟ್ಟಿಗೆಯಿಂದ ತೆಗೆದು ಲಕ್ಷ್ಮಿಗೆ ಜೋಪಾನವಾಗಿಟ್ಟುಕೋ ಎಂದು ಕೊಟ್ಟರೆ ಹೇಗೆ ಎಂದು ಯೋಚಿಸುತ್ತಾನೆ. ಸಂಕಪ್ಪಯ್ಯನ ಇಬ್ಬರು ಹೆಣ್ಣು ಮಕ್ಕಳ ಮೇಲೆ ಸಂಕಪ್ಪನಿಗೆ ಅಷ್ಟು ಅಡಿಕೆ ಮಾರಿ ಬಂದ ಹಣದಲ್ಲಿ ಉಳಿದಿದ್ದು ಕಿತ್ತಳೆ ತೋಟಕ್ಕೆ ಹಾಕಿದರೆ ಈ ನೆಲದಲ್ಲೂ ಕಿತ್ತಳೆ ಬೆಳೆದೇ ಬೆಳೆಯುವುದು. ಮೂರ್ನಾಲ್ಕು ವರ್ಷವಷ್ಟೇ ಕಷ್ಟ. ಆಮೇಲೆ ಸಾಲ ತೀರಿಸಿ ಮಿಕ್ಕ ದುಡ್ಡಲ್ಲಿ ಮನೆಯ ಹಿಂದಿನ ಕೆರೆಗೆ ಕೃಷ್ಣ ಭಟ್ಟರು ಹಾಕಿಸಿದಂತೆ ಪಂಪು ಹಾಕಿಸಿದರೆ ಮನೆಯ ಎಡಕ್ಕೆ ಹಾಳು ಬಿದ್ದ ಜಾಗದಲ್ಲಿ ಏನೇನು ಸಾಧ್ಯವೋ ಎಲ್ಲ ಬೆಳೆಸಬಹುದು ಎಂದೆಲ್ಲ ಯೋಚಿಸುತ್ತಾನೆ. ಅದಕ್ಕೆ ಲಕ್ಷ್ಮಿ ಅಭಿಪ್ರಾಯ ಕೇಳಬೇಕೆಂದುಕೊಳ್ಳುತ್ತಾನೆ. ಅವಳ ಗಂಡ ಸತ್ತರೇನಾಯಿತು, ತಾನು ಗಟ್ಟಿಮುಟ್ಟಾಗಿರುವವರೆಗೆ ಲಕ್ಷ್ಮಿ ಕೊರಗಬೇಕಾಗಿಲ್ಲ.
ವೆಂದುಕೊಳ್ಳುತ್ತಾನೆ. ಮತ್ತೆ ಶಾಂತ ಅರಸಿ ತಂದ ರಂಜನ ಹೂವು ಪೋಣಿಸುತ್ತಾ ಲಕ್ಷ್ಮಿ ಯಾರಿಗೆ ಕಾಣದಂತೆ ಕಣ್ಣೆರೆಸಿಕೊಂಡಿದ್ದು ನೆನಪಾಗಲು ಕ್ಷಣ ಉಸಿರು ಬಿಗಿ ಹಿಡಿದು ನಿಂತ ಸಂಕಪ್ಪಯ್ಯ ನೈಸರ್ಗಿಕ ಬಯಕೆ ಇರಬಹುದು, ಆದರೆ ಅವಳು ಏಕೆ ತನ್ನಂತೆ ಕೆಚ್ಚಿನಿಂದ ಹೋರಾಡಿ ನಿಗ್ರಹಿಸಿಕೊಳ್ಳಬಾರದೆಂದು ಯೋಚಿಸುತ್ತಾಳೆ. ಆದರೆ ಕಾಮನೆಗಳನ್ನು ಸಂಕಪ್ಪಯ್ಯನಂತೆ ಕೆಚ್ಚಿನಿಂದ ಹೋರಾಡಿ ನಿಗ್ರಹಿಸುವ ಶಕ್ತಿ ಲಕ್ಷ್ಮಿಗೆ ಇರಲಿಲ್ಲ. ಅಂತೆಯೇ ಆಕೆ ಕಿಟ್ಟನನ್ನ ಜೊತೆ ಸ್ನೇಹ ಬಯಸುತ್ತಾಳೆ. ಕಿತ್ತಳೆ ತೋಟದಲ್ಲಿ ಯಾಕೆ ಹಣ್ಣಾಗದೆ ನೋಡಿಯೇ ಬಿಡುವೆ. ತಾನಿನ್ನು ಮುಂದೆ ಲಕ್ಷ್ಮಿ ಮಾಡಿದ ಅಡುಗೆಯನ್ನೇ ಉಣ್ಣುವುದು. ಹೆಂಡತಿ ಮಗ ಹಾಳಾಗಿ ಹೋಗಲಿ, ಬೇಕಾದರೆ ಜೀವನವಿನ್ನೂ ಗಟ್ಟಿಯಾಗಿದೆ. ಈ ಸಾರಿ ಅಡಿಕೆ ಧಾರಣಿ ಏರಿದರೆ ಎಲ್ಲ ಸರಿ ಹೋದೀತು. ಇನ್ನು ನಿರ್ಧಾರ ಸಂಕಪ್ಪಯ್ಯನದಾಗುತ್ತದೆ. ಆದರೆ ಎಲ್ಲಿಯಾದರೂ ಸೋದರ ಮಾವನ ಮಾತು ಕೇಳಿಕೊಂಡು ಹಿತ್ತಾಳೆ ಕಿವಿಯ ನಾರಾಯಣ ಪಾಲು ಕೇಳಲು ಕೋರ್ಟಿಗೆ ಹೋದರೆ ವಂಶದಲ್ಲಿ ಯಾರೂ ಕೋರ್ಟು ಮೆಟ್ಟಿಲು ಹತ್ತದಿದ್ದಾಗ ಈ ಮಗ ತನ್ನ ಹೆಸರು ಬೀದಿಗೆಳೆದರೆ ಎಂದು ಯೋಚಿಸುತ್ತಾರೆ. ಅಬ್ಬಾಡೆ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಎಂದು ಮಗನನ್ನ ಬೈದುಕೊಳ್ಳುತ್ತಾರೆ. ಕೈ ಹಿಡಿದ ಹೆಂಡತಿಯೇ ಎದೆ ಸೆಟೆಸಿ ನಿಲ್ಲುವಂತಾಗಿ ಬಿಟ್ಟಳಲ್ಲ ಎಂದು ನಿಟ್ಟುಸಿರುಡುತ್ತಾರೆ. ಆದದ್ದಾಗಲಿ, ತನ್ನ ಹಠವನ್ನ ನೋಡಿಯೇ ಬಿಡಬೇಕು. ಬೇಕಾದರೆ ಲಕ್ಷ್ಮಿಯನ್ನು ಒಂದು ಮಾತು ಕೇಳಬೇಕು. ಅವಳ ಬೆಂಬಲವಿರುವ ತನಕ ಹೆಂಡತಿ ಮಗ ಇವರ ನಾಲಗೆ ಉದ್ದವಾಗದು. ಇಂಥವರನ್ನ ಸಿಗಿದು ಹಾಕಿದರೂ ಪಾಪ ಬರುವುದಿಲ್ಲ ಎಂದುಕೊಂಡ ಸಂಕಪ್ಪಯ್ಯ ಕಾಡಿನ ನಡುವೆ ಇದ್ದ ಅಬ್ಬರಿಗೆ ಬಂದು ಅದರ ಪ್ರಪಾತದ ತಳವನ್ನೊಮ್ಮೆ ನಿರ್ಭಯವಾಗಿ ನೋಡುತ್ತಾರೆ. ಕೆಂಡದಂತೆ ಉರಿಯುತ್ತಾ ಅಬ್ಬರಿಯ ತಳದಲ್ಲಿ ಮಲಗಿದ್ದ ಹುಲಿಯು ನೋಡಿ ಇದ್ದರೆ ಹುಲಿಯ ಹಾಗಿರಬೇಕೆಂದುಕೊಳ್ಳುತ್ತಾರೆ. ಸಂಕಪ್ಪಯ್ಯನವರ ತೋಟಕ್ಕೆ ಹೊರಟಾಗ ಕಾಣಿಸಿಕೊಂಡ ಶಾನುಭೋಗರು ಸಂಕಪ್ಪಯ್ಯನನ್ನ ಕುರಿತು ಚಿಕ್ಕವರ ಆಸೆಗೆ ಅಡ್ಡಿಯಾಗಬಾರದು, ವಿಧಿಯ ಬರಹ ತಪ್ಪಿಸಲಿಕ್ಕಾಗದು, ಇದು ಹೀಗೆ ಆಗಬೇಕೆಂದು ತಲೆ ಚಚ್ಚಿಕೊಳ್ಳುವುದು ವ್ಯರ್ಥ. ನಿಮ್ಮ ಮೈದುನ ನನ್ನ ಮಗ ಕಿಟ್ಟಿ ನಿಮ್ಮ ಮಗ ಸೇರಿ ಹೋಟೆಲು ತೆಗೆಯಬೇಕೆಂದಿದ್ದಾರಂತೆ. ಈ ವ್ಯವಸಾಯದಲ್ಲಿ ಏನು ಸಪ್ಪೆ ಇಲ್ಲ. ಗುಡ್ಡಕ್ಕೆ ಸುಮ್ಮನೆ ತಲೆ ಚಚ್ಚಿಕೊಳ್ಳುವುದರ ಬದಲು ಹೋಟೆಲಿಟ್ಟರೆ ಪಾಯಿದೆ ಹೆಚ್ಚು ಎಂದು ಹೇಳಿದಾಗ ಸಂಕಪ್ಪಯ್ಯ, ನಿಮ್ಮ ಕೆಲಸವೇನೋ ಹೋಗಿ ನೋಡಿಕೊಳ್ಳಿ ಶಾನುಭೋಗರೇ, ಏಕೆ ಸುಮ್ಮನೆ ಹರಟತೀರಿ ಎಂದು ಕಡ್ಡಿ ಮುರಿದಂತೆ ಹೇಳಿ ಕೃಷ್ಣ ಭಟ್ಟರ ಮನೆಗೆ ಹೋಗುವುದು ಹೇಗೆ ಎಂದು ವಿಚಾರಿಸುತ್ತಾ ತೋಟಕ್ಕೆ ಬರುತ್ತಾರೆ. ಆನೆಯ ತುಳಿತಕ್ಕೆ ತೋಟವೆಲ್ಲ ಹಾಳಾಗಿದ್ದುದನ್ನು ಕಂಡು ಕಣ್ಣು ಕತ್ತಲೆ ಕಟ್ಟಿ ಬರುತ್ತದೆ. ಕ್ಷಣ ಸುಧಾರಿಸಿಕೊಂಡು ಹೆಜ್ಜೆ ಹಾಕಿದ ಸಂಕಪ್ಪಯ್ಯ ದಿಗ್ಭ್ರಾಂತರಾಗಿ ಯೋಚಿಸುತ್ತಾರೆ. ಆನೆ ನುಗ್ಗುತ್ತದೋ ನುಗ್ಗಲಿ, ಭೂಮಿ ಬಾಯ್ಬಿಟ್ಟು ಅಣಕಿಸುತ್ತದೋ ಅಣಕಿಸಲಿ, ಎರಡು ಕೈಗಳಲ್ಲೂ ಹೆಂಡತಿ ಮಗನನ್ನ ಕತ್ತು ಹಿಚುಕಿ ಹಾಕಿ ಬಿಡುತ್ತೇನೆ ಎಂದುಕೊಳ್ಳುತ್ತಾರೆ. ಆ ಶಾನುಭೋಗನಾಗಲಿ, ಅವನ ಮಗ ಕಿಟ್ಟಿಯಾಗಲಿ, ಕೊಳಕು ಮೋತಿಯ ಹೆಂಡತಿಯಾಗಲಿ, ನರಪೇತಲೆ ಮಗನಾಗಲಿ ತೋಟಕ್ಕೆ ಆನೆ ಹೊಕ್ಕ ಮೇಲಾದರೂ ಬುದ್ಧಿ ಬಂತ ನೀವಿನ್ನೂ ಸಾಲ ತೀರಿಸುವುದಾದರೂ ಹೌದಾ? ಕಿತ್ತಳೆ ತೋಟದಲ್ಲಿ ಹಣ್ಣಾದರೂ ಆದೀತಾ ಎಂದು ಏನಾದರೂ ಉಪದೇಶ ಗಿಪದೇಶ ಮಾಡ ಬಂದರೆ ಹಲ್ಲು ಮುರಿದು ಬಿಡುತ್ತೇನೆ ಎಂದುಕೊಳ್ಳುತ್ತಾರೆ. ಸಾಲದ ಹಣಕ್ಕಾಗಿ ತಗಾದೆ ಮಾಡಿದರೆ ಕೃಷ್ಣ ಭಟ್ಟನ ಮುಖದ ಮೇಲೆ ಉಗಿದು ಕಳಿಸುತ್ತೇನೆಂದು ಸೊಂಟದಲ್ಲಿ ನೇತಾಡುತ್ತಿದ್ದ ಕತ್ತಿಯ ಹಿಡಿಯನ್ನ ಮುಷ್ಟಿಯಿಂದ ಬಿಗಿಯಾಗಿ ಹಿಡಿದು ನಡೆದರು. ಆದರೆ ಕೆಲಸ ಕೆಟ್ಟಿತು ಎಂದು ಒಂದು ಮಾತು ಮಾತ್ರ ಅವರ ಮನಸ್ಸಿಗೆ ಪುನಃ ಪುನಃ ಬರುತ್ತದೆ. ನಿಜಕ್ಕೂ ಕೆಲಸ ಕೆಡುತ್ತದೆ. ಇದಕ್ಕೆ ಪ್ರಬಲ ಕಾರಣರಾದವರು ಸಂಕಪ್ಪಯ್ಯನ ಹೆಂಡತಿ ಸೀತಮ್ಮ ಹಾಗೂ ಮಗ ನಾರಾಯಣ. ಅವರ ಸ್ವಾರ್ಥಪರತೆ ಸಂಕಪ್ಪಯ್ಯನನ್ನ ಜೀವಂತವಾಗಿ ಕೊಂದು ಹಾಕುತ್ತದೆ. ಹುಲಿಯಂತೆ ಬದುಕಿದ ಸಂಕಪ್ಪಯ್ಯ ಇಲಿಯಂತಹ ಹೆಂಡತಿ ಮಗನ ಕೈಯಲ್ಲಿ ಬದುಕಿನ ದಾರಿಯನ್ನೇ ಕಳೆದುಕೊಳ್ಳುತ್ತಾನೆ. ಇನ್ನು ಲಕ್ಷ್ಮಿ ಕೈಯಲ್ಲಿನ ಅಡುಗೆಯನ್ನೇ ಉಣ್ಣುವುದೆಂದು ತೀರ್ಮಾನಿಸಿದ ಸಂಕಪ್ಪಯ್ಯ ಹೆಂಡತಿಯನ್ನು ಕರೆದು, ನೀ ಮುಟ್ಟಿದ ನೀರು ನಾ ಕುಡಿಯಲಿಕ್ಕಿಲ್ಲ, ನಡಿ ಮನೆ ಬಿಟ್ಟು, ಲಕ್ಷ್ಮಿ ಶಾಂತೆ ಇದ್ದರೆ ಅನ್ನ ಬೇಯಿಸಿ ಹಾಕುತ್ತಾರೆ ಎನ್ನಬೇಕೆಂದು ಮತ್ತೆ ಶಪಥ ಮಾಡಿದವನಿಗೆ ದಾರಿ ತಪ್ಪಿದೆ ಎಂದು ಗೊತ್ತಾಯಿತು. ಸೀತಮ್ಮ ಹಾಗೂ ನಾರಾಯಣ ಸ್ವಾರ್ಥಪರತೆ. ಲಕ್ಷ್ಮಿ ಶಾನುಭೋಗನ ಮಗ ಕಿಟ್ಟನನ್ನ ತಬ್ಬಿಕೊಂಡು ಹಾಯಾಗಿ ನೆರಳಲ್ಲಿ ಮಲಗಿದ್ದನ್ನ ಕಂಡ ಸಂಕಪ್ಪನಿಗೆ ಇನ್ನಷ್ಟು ದಾರಿ ತಪ್ಪುತ್ತೆನಿಸುತ್ತದೆ. ಕೊಗ್ಗ ಗುಂಡು ಹಾಕಿ ಹುಲಿ ಕೊಂದದ್ದನ್ನ ಶಾನುಭೋಗನಿಂದ ಕೇಳಿದ ಮೇಲಂತೂ ಸಂಕಪ್ಪಯ್ಯ ಮಂಕು ಬಡಿದು ಹೋಗುತ್ತಾನೆ. ಶಾನುಭೋಗನ ಜೊತೆ ಪಟ್ಟಾಂಗ ಹೊಡೆಯುವ ಇಷ್ಟವಾಗದೆ ಸೀದಾ ಕೃಷ್ಣ ಭಟ್ಟರ ಮನೆಯ ಕಡೆ ಹೊರಟ ಸಂಕಪ್ಪಯ್ಯ ಕೃಷ್ಣ ಭಟ್ಟರಿಗೆ ತಮ್ಮ ತೋಟವನ್ನ ಮಾರಿ ಮನೆಯವರನ್ನೆಲ್ಲ ಶಿವಮೊಗ್ಗಕ್ಕೆ ಕಳಿಸಿ ಕೊಡುತ್ತಾರೆ. ಸಂಕಪ್ಪಯ್ಯ ಈಗ ಗುಡಿಸಲಲ್ಲಿದ್ದುಕೊಂಡು ತಾವೇ ಸ್ವತಃ ಅನ್ನ ಬೇಯಿಸಿಕೊಂಡು ತಿನ್ನುವುದಾಗುತ್ತದೆ. ಹನಿ ಬೆಳಕಿರದ ಮೋಡ ತುಂಬಿದ ಕಂದಿಗಳ ರಾತ್ರಿ ಎರಡು ಗಂಟೆಯವರೆಗೆ ಕೈಕಟ್ಟಿಕೊಂಡು ಅಂಗಳದಲ್ಲಿ ತಿರುಗುತ್ತಿದ್ದ ಸಂಕಪ್ಪಯ್ಯ ಎಲ್ಲರೂ ಹೊರಟು ನಿಂತಾಗ ನಾನು ನಿನ್ನ ಜೊತೆಯೇ ಇರುತ್ತೇನೆ ಅಪ್ಪ ಎನ್ನುವಂತೆ ಬೊಗಸೆ ಕಣ್ಣುಗಳಿಂದ ನೋಡುತ್ತಾ ನಿಂತಿದ್ದ ಶಾಂತಳನ್ನ ಗದರಿಸಬಾರದಿತ್ತು. ಈಗ ಜೊತೆಗಿದ್ದರೆ ಮೈಗೊರಗಿ ಕೂತು ತನ್ನ ನೆರೆತ ಮೀಸೆ ಹುರಿ ಮಾಡುತ್ತಿದ್ದಳು ಎಂದುಕೊಳ್ಳುತ್ತಾರೆ. ನಿಂತಿದ್ದ ಸಂಕಪ್ಪಯ್ಯ ಎಲ್ಲವೂ ಬತ್ತಿದಂತಾಗಿ ದೀರ್ಘವಾಗಿ ನಿಟ್ಟುಸಿರೆಳೆದು ಕೊಳ್ಳುತ್ತಾ ಅಯ್ಯಮ್ಮ ಎಂದು ಮರಕೊರಗುತ್ತಾರೆ. ಪಾನಿ ಪಂಚೆಯ ಅಂಚಿನಿಂದ ಒದ್ದೆಯಾದ ಕಣ್ಣೊರೆಸಿಕೊಳ್ಳುತ್ತಾರೆ. ಮುಂದೆ ದನವೊಂದು ಬಂದು ಮುಖ ಮೂಸಿದಾಗ ಅದರ ಕತ್ತನ್ನ ತುರಿಸುತ್ತಾರೆ. ನಿಸ್ವಾರ್ಥ ಪ್ರಾಣಿಗಳೂ ಬೇಕು, ಆದರೆ ಸ್ವಾರ್ಥ ಸಂಬಂಧಗಳು ಬೇಡ ಎಂಬುದನ್ನು ಈ ದೃಶ್ಯ ಹಾಗೂ ಈ ಕತೆ ತುಂಬ ಧ್ವನಿಪೂರ್ಣವಾಗಿ ಚಿತ್ರಿಸಿ ತೋರಿದೆ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡುತ್ತಾ ಈ ಅಧ್ಯಾಯದ ಎಲ್ಲ ಮಾಹಿತಿಯನ್ನು ನಾವು ತಿಳಿದುಕೊಳ್ಳ ತಿಳಿಸಿಕೊಡುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗ್ತೀನಿ. ಇದರ ಮುಂದಿನ ಪ್ರಶ್ನೋತ್ತರಗಳೊಂದಿಗೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.